ನೋಡಿ, ನಮ್ಮ ಮಂಗಳೂರು ಸ್ಪೆಷಲ್ ಸಾಂಬಾರು ಇದು. ವಿಡಿಯೋವನ್ನು ಪೂರ್ತಿ ನೋಡಿ, ಹಾಗೆ ನೀವು ಮನೆಯಲ್ಲಿ ಟ್ರೈ ಮಾಡಿ. ನಮ್ಮ ಮಂಗಳೂರಲ್ಲಿ ಇದಕ್ಕೆ ತೌತೆಲ್ಲ ಪೆಲ್ತಡಿಲ್ಲ ಕಜಿಪು ಅಂತ ನಾವು ಹೇಳ್ತೇವೆ. ನೋಡಿ, ಸಾಂಬಾರು ಸೌತೆಕಾಯಿಗೆ ಹಲಸಿನ ಬೀಜ ಹಾಕಿ ಒಂದು ಸಾರು ಮಾಡಿದರೆ ಉಂಟಲ್ಲ, ರುಚಿ ಅಂದರೆ ರುಚಿ, ತುಂಬ ಚೆನ್ನಾಗಿರ್ತದೆ. ಈಗ ಇದನ್ನು ಕ್ಲೀನ್ ಮಾಡಿ ನಾವು ಕಟ್ ಮಾಡ್ಕೋಬೇಕು. ಇಲ್ಲಿ ನಾನು ಇದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ನೋಡಿ, ಈ ರೀತಿ ಎರಡು ಭಾಗ ಮಾಡಿದ್ದೇನೆ. ಒಂದು ಬಾಣಲೆ ಇಟ್ಟಿದ್ದೇನೆ, ಅದಕ್ಕೆ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತಾ ಇದ್ದೇನೆ. 7 ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ, 2 ಸ್ಪೂನು ಕೊತ್ತಂಬರಿ ಬೀಜ, ಕಾಲು ಸ್ಪೂನು ಮೆಂತೆ, ಕಾಲು ಸ್ಪೂನು ಕಾಳುಮೆಣಸು, ಹಾಗೆ 1 ಸ್ಪೂನು ಜೀರಿಗೆ ಹಾಕ್ಕೊಂಡಿದ್ದೇನೆ. ಇದನ್ನು ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈ ರೀತಿ ಸಾಂಬಾರು ಮಾಡುವಾಗ ಆದಷ್ಟು ನಾವು ಎಣ್ಣೆಯಲ್ಲೇ ಫ್ರೈ ಮಾಡಿದರೆ ರುಚಿ ಜಾಸ್ತಿ. ಈಗ ಕರಿಬೇವು ಸೊಪ್ಪನ್ನು 3 ಹೆಸಳು ಹಾಕ್ತಾ ಇದ್ದೇನೆ. ಇನ್ನು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ನಾವು ಫ್ರೈ ಆಗುವಾಗ ಗೊತ್ತಾಗ್ತದೆ, ಅದರ ಪರಿಮಳ ಬರ್ತದೆ ಮತ್ತು ಅದು ಬಣ್ಣ ಚೇಂಜ್ ಆಗ್ತದೆ. ಇಲ್ಲಿ ನಾನು ಚಿಕ್ಕ ಅರ್ಧ ತೆಂಗಿನಕಾಯಿ, ಅರಶಿನ, ಹಾಗೆ ಒಂದು ಸಣ್ಣ ತುಂಡು ಹುಣಸೆಹಣ್ಣು, ಒಂದು ಸಣ್ಣ ಈರುಳ್ಳಿ, ಹಾಗೆ 6 ಎಸಳು ಬೆಳ್ಳುಳ್ಳಿ, ಹಾಗೆ ಫ್ರೈ ಮಾಡಿ ಇಟ್ಕೊಂಡಿರುವ ಎಲ್ಲ ಮಸಾಲೆಗಳನ್ನು ಇದಕ್ಕೆ ಹಾಕಿ ನಾವೀಗ ಮಿಕ್ಸಿ ಜಾರಿಗೆ ಹಾಕಿ ಸಾಫ್ಟಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಹಲಸಿನ ಬೀಜದ ಸಾಂಬಾರು ಇದೆಯಲ್ಲ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಇದು. ಈಗ ಸಾಫ್ಟಾಗಿ ಗ್ರೈಂಡ್ ಮಾಡುವ. ಈಗ ನೀರಿಟ್ಟಿದ್ದೇನೆ ಒಂದು ಪಾತ್ರೆಯಲ್ಲಿ. ಈಗ ಕಟ್ ಮಾಡಿ ಇಟ್ಕೊಂಡಿರುವ ಸೌತೆಕಾಯಿ ಮತ್ತು ಹಲಸಿನ ಬೀಜವನ್ನು ಇದಕ್ಕೆ ಹಾಕಿ ನಾವು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಮುಚ್ಚಳ ಮುಚ್ಚಿ ಬೇಯಲಿಕ್ಕಿಡುವ. ಈಗ ಬನ್ನಿ, ಇದು ಕುದೀತಾ ಉಂಟಾ ನೋಡೋಣ. ನೋಡಿ, ಕುದಿ ಬರ್ತಾ ಉಂಟು. ಈಗ ನಾವು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇನ್ನು ಇದು ಬೇಯಬೇಕು. ಈಗ ಬೆಂದಿರ್ತದೆ, ಯಾಕಂದರೆ ಇದು ಬೇಗ ಬೇಯ್ತದೆ. ನೋಡಿ, ಸರಿಯಾಗಿ ಬೆಂದಿದೆ. ಒಂದು ರುಚಿಕರವಾದ ಸೌತೆಕಾಯಿ ಮತ್ತು ಹಲಸಿನ ಬೀಜದ ಸಾಂಬಾರು. ಈಗ ನಾವು ಗ್ರೈಂಡ್ ಮಾಡಿ ಇಟ್ಕೊಂಡಿರುವಂಥ ಮಸಾಲೆ ನೋಡಿ, ಇಲ್ಲಿ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೇನೆ. ಅದನ್ನು ಇದಕ್ಕೆ ಹಾಕಿ ಚೆನ್ನಾಗಿ ನಾವು ಬೇಯಿಸಬೇಕು. ಈಗ ನೀರು ಕೂಡ ಹಾಗೆ, ತುಂಬ ನೀರು ಮಾಡಬಾರ್ದು, ತುಂಬ ಗಟ್ಟಿ ಮಾಡಬಾರ್ದು. ಹಲಸಿನ ಬೀಜ ಬೆಂದ ಮೇಲೆ ಅಂತೂ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರ್ತದೆ. ಮಕ್ಕಳೆಲ್ಲ ನೋಡಿ ಎಕ್ಕಿ ಎಕ್ಕಿ ತಿಂತಾರೆ ಇದನ್ನು, ಎಲ್ಲರೂ ಇಷ್ಟಪಡುವಂಥ ಸಾರು. ಈಗ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರನ್ನು ಹಾಕಿ ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಇದು ಹದ ಮಾಡ್ಕೊಳ್ಬೇಕು, ನಮಗೆ ಯಾವ ಹದಕ್ಕೆ ಬೇಕು ನೋಡಿ ಆ ಥರ ಹದ ಮಾಡ್ಕೊಳ್ಬೇಕು. ಇದು ದೋಸೆಗಾಗಲಿ, ಅನ್ನಕ್ಕೆ ಮತ್ತು ರಾಗಿ ಮುದ್ದೆಗೆ ಅಂತೂ ನನಗೆ ತುಂಬ ಇಷ್ಟ. ಒಂದು ಎಲ್ಲರೂ ಇಷ್ಟಪಡುವಂಥ ಸಾಂಬಾರಿದು. ಇನ್ನಿದು ಬೇಯಬೇಕು. ಈಗ ಕುದಿ ಬರ್ತಾ ಉಂಟ ನೋಡಿ, ನೋಡಿ ಕುದಿ ಬರ್ತಾ ಉಂಟು. ಈಗ ಏನು ಮಾಡಬೇಕು ಅಂತ ಹೇಳಿದರೆ, ಇದನ್ನೊಮ್ಮೆ ಮಿಕ್ಸ್ ಮಾಡಿ. ಈಗ ನಾವು ಒಂದು ವೇಳೆ ಉಪ್ಪು ಕಡಿಮೆ ಇದ್ದಲ್ಲಿ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಇದಕ್ಕೆ ಹಾಕ್ಕೊಳ್ಬೇಕು. ನೋಡಿ, ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೇನೆ. ಇನ್ನು ಸರಿಯಾಗಿ ಮಿಕ್ಸ್ ಮಾಡಿ. ಮಸಾಲೆ ಮಾತ್ರ ಕರೆಕ್ಟಾಗಿ ಕುದಿಬೇಕು, ಯಾವುದೇ ಕಾರಣಕ್ಕೂ ಅದರ ಹಸಿ ಸ್ಮೆಲ್ಲೆಲ್ಲ ಇರಬಾರ್ದು. ಒಂದು ರುಚಿಕರವಾದ ನಮ್ಮ ಮಂಗಳೂರು ಸ್ಪೆಷಲ್, ನಮ್ಮ ಕುಡ್ಲದ ಸ್ಪೆಷಲ್ ತೌತೆಲ್ಲ ಪೆಲ್ತಡಿದೆಲ್ಲ ಕಜಿಪು ತುಲೆ ಏತು ಶೋಕದ ಕಜಿಪು ಖಂಡಿತ ನಿಕ್ಲೆಗೆಲ್ಲ ಇಷ್ಟ ಆಪುಂಡು. ಇವತ್ತಿನ ರೆಸಿಪಿ ಖಂಡಿತ ನಿಮಗೆಲ್ರಿಗೂ ಇಷ್ಟ ಆಗ್ತದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಇಷ್ಟ ಆದರೆ ನೀವು ಮನೇಲಿ ಟ್ರೈ ಮಾಡಿ, ಹಾಗೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಆದಷ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಒಗ್ಗರಣೆಗೆ ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೇನೆ. ಹಾಗೆ 1 ಸ್ಪೂನು ಸಾಸಿವೆ ಹಾಕ್ಕೊಳ್ತಾ ಇದ್ದೇನೆ. ಚಟಪಟ ಅಂದಿದ ತಕ್ಷಣ ಒಂದು ಬ್ಯಾಡಗಿ ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ಹಾಗೆ ಅರ್ಧ ಗೆಡ್ಡೆ ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕ್ಕೊಂಡಿದ್ದೇನೆ ನೋಡಿ. 3 ಹೆಸಳು ಕರಿಬೇವು ಸೊಪ್ಪು. ಬೆಳ್ಳುಳ್ಳಿ ನಾವು ಇದಕ್ಕೆ ಈ ಒಗ್ಗರಣೆಗೆ ಎಷ್ಟು ಹಾಕ್ತೇವೆ ನೋಡಿ ಅಷ್ಟು ರುಚಿ ಹೆಚ್ಚುತ್ತದೆ. ಎಲ್ಲರೂ ಇಷ್ಟಪಡುವಂಥ ಒಂದು ಬೆಳ್ಳುಳ್ಳಿದ ಒಗ್ಗರಣೆದ ಕಜಿಪು ಅಂತ ನಾವು ಮಂಗಳೂರಲ್ಲಿ ಹೇಳ್ತೇವೆ. ಈಗ ನಾವು ಒಗ್ಗರಣೆ ಕೊಡಬೇಕು ನೋಡಿ. ಅಷ್ಟು ಅದ್ಭುತ ಪರಿಮಳ ಅಂತಲೇ ಹೇಳ್ಬೋದು. ಒಂದು ರುಚಿಕರವಾದ ಸೌತೆಕಾಯಿ ಮತ್ತು ಹಲಸಿನ ಬೀಜದ ಸಾಂಬಾರು ಎಲ್ಲರೂ ಇಷ್ಟಪಡ್ತೀರಿ ನೋಡಿ ಇದನ್ನು. ಮತ್ತು ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಇದನ್ನು ಒಮ್ಮೆ ಮಿಕ್ಸ್ ಮಾಡ್ಕೊಳ್ಬೇಕು. ಬಿಸಿ ಬಿಸಿ ಅನ್ನದ ಜೊತೆ ಹಾಗೆ ರಾಗಿ ಮುದ್ದೆಯ ಜೊತೆ ಸೂಪರ್ ಕಾಂಬಿನೇಷನ್. ಮತ್ತು ಹಿಂದಿನ ಕಾಲದಲ್ಲಿ ಹೀಗೆ ಬೆಳ್ಳುಳ್ಳಿ ಒಗ್ಗರಣೆಯೇ ಕೊಡ್ತಾ ಇದ್ದದ್ದು. ರುಚಿಕರವಾದ ಸೌತೆಕಾಯಿ ಮತ್ತು ಹಲಸಿನ ಬೀಜದ ಸಾಂಬಾರು ರೆಡಿಯಾಗಿದೆ. ಮತ್ತು ಈ ಥರ ಸಾಂಬಾರು ಮಾಡಿದಾಗ ಒಂದು ನೀರು ದೋಸೆ, ಪುಂಡಿ ಮತ್ತು ನಾವು ಬಾಳೆ ಎಲೆಯಲ್ಲಿ ಒಂದು ಗಟ್ಟಿ ಮಾಡ್ತೇವೆ, ಆ ಥರ ಎಲ್ಲ ಮಾಡಿದರೆ ತುಂಬ ಚೆನ್ನಾಗಿರ್ತದೆ ನೋಡಿ. ಎಷ್ಟು ಚೆನ್ನಾಗಿದೆ ನೋಡಿ, ನಮಗೆ ನೋಡುವಾಗ ಗೊತ್ತಾಗ್ತದೆ ಸಾಂಬಾರು ಸೂಪರಾಗಿ ಬಂದಿದೆ ಅಂತ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ಶೇರ್ ಮಾಡಿ. ಎಲ್ಲರಿಗೂ ನನ್ನ ಪ್ರೀತಿಯ ಧನ್ಯವಾದಗಳು.